ಜೈ ಹಿಂದ್ ಕರ್ನಾಟಕದ ಎಲ್ಲ ಆರ್ಮಿ ಟೈಗರ್ಸ್ಗಳಿಗೆ. ಈಗ ನೀವು ಗಮನಿಸ್ಬೋದು, ಈ ವಿಡಿಯೋ ಎರಡನೇ ದಿನದ ಏಳನೇ ಬ್ಯಾಚ್ದ ವಿಡಿಯೋ. ಸ್ನೇಹಿತರೆ, ಮುಂಬರುವಂಥ ವಿದ್ಯಾರ್ಥಿಗಳು ನೀವೆಲ್ಲರೂ ಈಗ ಗಮನಿಸ್ರಿ. ನೀವು ಯಾವ್ಯಾವ ತಪ್ಪುಗಳು ಮಾಡಬಾರ್ದಪ್ಪ ಅಂತಂದರೆ, ಸ್ಟಾರ್ಟಿಂಗ್ ಬಿಟ್ಟು ಕೂಡಲೇ ಯಾರೂ ಗಡ್ಬಿಡಿಸ್ಬೇಡ್ರಿ. ಗಡ್ಬಿಡಿಸಿರಪ್ಪ ಅಂತಂದ್ರೆ, ನೀವು ಅಂಜಿ ಗಡ್ಬಿಡಿಸಿರಪ್ಪ ಅಂತಂದ್ರೆ ಏನಾಗ್ತೈತಿ, ನಿಮ್ಮ ಕೈಕಾಲುಗಳೆಲ್ಲ ಒಮ್ಮೆ ಸೋತ್ ಬಂದಂಗೆ ಆಗಿಬಿಡ್ತಾವೆ. ಯಾಕಪ್ಪ ಅಂತಂದ್ರೆ ಅಂಜಕ್ಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗ್ದಾಗ ನೀವು ಗಡ್ಬಡಿಸ್ ಕಡೆಯಿಂದ ಸ್ಪೀಡ್ ಓಡಕ್ಕೆ ಹೋದ್ರಪ್ಪ ಅಂತಂದ್ರೆ ನಿಮ್ಮ ಎನರ್ಜಿ ಎಲ್ಲ ನೀವು ಕಳ್ಕೊಬೇಕಾಗ್ತೈತಿ. ಯಾರೂ ಅಂಜಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನಾ ರನ್ನಿಂಗ್ ಹೊಡಿತೀನಿಲ್ಲ ಅಂತ ಹೇಳಿ ಭಾಳಷ್ಟು ಗಡಬಡಿಸಿನ ಇಲ್ಲಿ ರನ್ನಿಂಗನ್ನು ಫೇಲ್ ಆಗ್ಲಾಕತ್ತಾರ, ನೀವು ನೋಡ್ತಿರ್ಬೋದು. ಇಲ್ಲಿ ನೋಡ್ರಿ, ಈ ಬ್ಯಾಚ್ ಅನ್ಕ ಅಗದಿ ಸೂಪರೆಸ್ಟ್ ಆಗಿ ಓಡ್ಲಾಕತ್ತೈತ್ರಿ. ಯಾವುದೇ ರೀತಿ ಇದು ಏಳನೇ ಬ್ಯಾಚ್ ಆಗಿರೋದ್ರಿಂದ ಇನ್ಕತನ ಏನು ಬ್ಯಾಚ್ಗಳು ಓಡ್ಯಾವ್ರಲ್ಲ, ಎಲ್ಲ ಬ್ಯಾಚ್ಗಳು ಓಡಿದ ನಂತರ ಇದು ನೆಲ ಎಲ್ಲ ಡ್ರೈ ಆಗೈತ್ರಿ, ನೆಲ ಎಲ್ಲ ಪೂರಾ ಒಣಗಿ ಬಿಟ್ಟೈತಿ. ಆದ ಕಾರಣ ಈ ಬ್ಯಾಚ್ದವ್ರು ಅಗದಿ ಬೆಸ್ಟಾಗಿ ಓಡ್ಲಾಕತ್ತಾರ, ನೀವು ನೋಡ್ತಿರ್ಬೋದು ಸ್ನೇಹಿತರೆ. ಈಗ ಅಲ್ಲಿ ಹಂಗೆ ಸಾಹೇಬ್ರುಗಳು ಒದರ್ತಿರ್ತಾರೆ, ಸೆಕೆಂಡ್ ಲ್ಯಾಪ್ ಸೆಕೆಂಡ್ ಲ್ಯಾಪ್ ಅಂತೇಳಿ ಒದರ್ಲಾಕತ್ತಾರ. ಇಲ್ಲಿ ನಿಮ್ಗೆ ಕೇಳಿಸ್ತಿರ್ಬೋದು ಸ್ನೇಹಿತರೆ. ನೋಡ್ರಿ, ಫಸ್ಟ್ನೇ ವಿದ್ಯಾರ್ಥಿ ನೋಡ್ರಿ ಎಷ್ಟು ಚಂದ ಓಡ್ಲಾಕತ್ತಾನ ನೋಡ್ರಿ. ಅಬ್ಸರ್ವ್ ಮಾಡಿರಿ, ಪ್ರತಿಯೊಬ್ಬರು ಅಬ್ಸರ್ವ್ ಮಾಡಿರಿ. ಲೆಂತ್ ಯಾವ ರೀತಿ ಒಗಿಬೇಕು, ಸಣ್ಣ ಸಣ್ಣ ಹೆಜ್ಜೆ ಇಟ್ಕೋತ ಹೋದ್ರೆ ನೀವು ರನ್ನಿಂಗ್ ಹೊಡಿಯಂಗಿಲ್ಲ. ಯಾಕಂದ್ರೆ ನಿಮ್ಮ ಮೊದಲ ಹೆಜ್ಜೆ ಒಂದೊಂದು ಹೆಜ್ಜೆ ಒಗಿಬೇಕಾದ್ರನ್ನ ದೊಡ್ಡಲ್ಲಿ ಧೈರ್ಯ ಬೇಕಾಗಿರ್ತೈತಿ. ನಿಮ್ಮ ಕಾಲುಗಳು ಸೋಲ್ತಿರ್ತಾವ, ತೇಕ್ ಹತ್ತಿರ್ತೈತಿ. ದಿನ ರನ್ನಿಂಗ್ ಮಾಡುವಾಗ ತೇಕ್ ಹತ್ತಿರಂಗಿಲ್ಲ, ಆದರೆ ಇವತ್ತು ಮಾತ್ರ ಭಾಳಷ್ಟು ತೇಕ್ ಹತ್ತಿರ್ತೈತಿ. ನೋಡ್ರಿ ಎಷ್ಟು ಚಲೋ ತಂಗಿ ಓಡಾಕ, ಎಷ್ಟು ಬಾರಿ ಓಡಾಕ್ತಾರೆ ನೋಡ್ರಿ ಅವ್ರ. ವೈಟ್ ಬನಿಯನ್ನ ವಿದ್ಯಾರ್ಥಿನ ಗಮನಿಸ್ರಿ ನೀವೆಲ್ಲ. ವೈಟ್ ಬನಿಯನ್ಗಳು ಏನು ಹಾಕೊಂಡಾರಲ್ಲ ಅವ್ರು ಒಂದೇ ಟೇಕ್ನಾಗ ಎಲ್ಲರೂ ಒಂದೇ ಥರನ ಓಡ್ಲಾಕತ್ತಾರ ನೋಡ್ರಿ. ಅದೇ ಥರನ ಎಲ್ಲರೂ ಓಡ್ರೆ ನೀವು ಎಲ್ಲರೂ ಪಾಸ್ ಆಗ್ಬೋದು. ನಿಮ್ಮದು ಗ್ರೂಪ್ ಇರ್ತೈತಿ ಅಂದ್ರೆ ಆ ಗ್ರೂಪ್ ನೀವು ಯಾರೂ ಬಿಟ್ಟು ಕೊಡಬಾರ್ದು. ಅಲ್ಲಿ ಒಂದೇದವ ಓಡಾತನಪ್ಪ ಅಂತಂದ್ರೆ ಅವ ಕಾಂಪಿಟೇಷನ್ ಭಾಳ ಮಾಡ್ತಿರ್ತಾನೆ. ಅವ ಸ್ಟಾರ್ಟಿಂಗ್ ಬಿಟ್ಟು ಕೊಡ್ಲೇನೆ ಏನು ನೀವು ಸ್ಪೀಡಾಗಿ ಜಗಕ್ಕೆ ಹೋಗ್ತಿರಲ್ಲ, ಆ ರೀತಿ ಯಾರೂ ತಪ್ಪುಗಳನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಭಾಳ ಮುಂದೆ ಇರಕ್ಕೆ ಹೋಗ್ಬೇಡ್ರಿ, ಭಾಳ ಹಿಂದೂ ಇರಕ್ಕೆ ಹೋಗ್ಬೇಡ್ರಿ. ನೀವು ಸೆಂಟ್ರದಾಗ ಇರ್ಬೇಕು ರೀ. ಸೆಂಟ್ರದಾಗ ಯಾರು ಇರ್ತೀರಿ ಅವ್ರ ಪಕ್ಕ 100% ಎಕ್ಸಲೆಂಟ್ ಹೊಡಿತೀರಿ. ಇವತ್ತು ರಕ್ಷಾಬಂಧನ ಐತಿ ಕರೆ, ಆದರೂ ನಮ್ಮ ಅಗ್ನಿವೀರ್ ವಿದ್ಯಾರ್ಥಿಗಳು ನಾ ಫೌಜಿ ಡ್ರೆಸ್ ಹಾಕೋಬೇಕಂತ ಹೇಳಿ ಮೈದಾನಕ್ಕೆ ಇಳಿದಿದ್ದಾರೆ. ತಂಡಿದ್ರು ಕೂಡ ತಿಂಡಿಲೇನ ಹೊಡ್ಲಾಕತ್ತಾರ ರನ್ನಿಂಗ. ಓಕೆ, ಇನ್ನು ಮೂರನೇ ರೌಂಡ್ ಸ್ಟಾರ್ಟ್ ಆಗ್ತದ. ಅಲ್ಲಿ ನಮ್ಮ ವಿದ್ಯಾರ್ಥಿ ಈಗ ಓಡೋದ ನೀವು ನೋಡ್ತಿರ್ಬೇಕು. ಕೇಸರಿ ಇದನ್ನೇನು ಹಾಕೊಂಡಲ್ಲ, ಮೂರನೇ ರೌಂಡಿಗೆ ಸ್ಟಾರ್ಟ್ ಆಗ್ಯದ. ಬ್ಲೂ ಟೀ ಶರ್ಟ್ ಹಾಕೊಂಡ ವಿದ್ಯಾರ್ಥಿಗಳು ನೋಡ್ಬೋದು. ಅಷ್ಟು ವಿದ್ಯಾರ್ಥಿಗಳು ನೀವು ಗಮನಿಸ್ರಿ. ಆಚೆ ಕಡೆ ಏನು ಹೊಂಟಿದಾರಲ್ಲಪ್ಪ ಅವರೆಲ್ಲ ಫೇಲ್ ಆದಂಥ ವಿದ್ಯಾರ್ಥಿಗಳು ಪಾಪ, ಅವರು ಕೂಡ ಹೊಂಟಿದ್ದಾರೆ. ಇವತ್ತು ರಕ್ಷಾಬಂಧನ, ಅವ್ರ ಊರಾಗ ಅವ್ರ ಮನೆ ಒಳಗೆ ದೊಡ್ಡದೊಂದು ಸಂತೋಷದ ನಾವು ಒಂದು ಹಬ್ಬವನ್ನು ಮಾಡ್ತಿದ್ರು. ಆದರೆ ಇಲ್ಲಿ ಫೌಜಿ ಆಗಬೇಕು, ತಂದೆ ತಾಯಿಗಳ ಕನಸನ್ನು ನನಸು ಮಾಡ್ಬೇಕಂತೇಳಿ ಇಲ್ಲಿ ಆರ್ಮಿ ರಾಯಚೂರೊಳಗಿರುವಂಥ ಆರ್ಮಿ ಗ್ರೌಂಡಿಗೆ ಇಳಿದ್ರು ಕೂಡ ಅವರ ಒಂದು ಕ್ಷಣಗಳಲ್ಲಿ ಅವರ ಒಂದು ಸಕ್ಸಸ್ ಕಾಣುವುದನ್ನು ಮಾಯವಾಗಿ ಹೋಯಿತು. ಆದ ಕಾರಣ ಅವರಿಗೆ ಕೂಡ ಭಾಳಷ್ಟು ದುಃಖ ಆಗೈತಿ. ಆದರೂ ರಾಯಚೂರೊಳಗೆ ಗ್ರೌಂಡ್ ಒಳಗೆ ಹತ್ತಿದಂಥ ಬೆಂಕಿ ನಿಮ್ದು ಎಲ್ಲಿ ಆರಬೇಕಪ್ಪ ಅಂತಂದ್ರೆ ಮತ್ತೊಂದು ಇದಕ್ಕಿಂತ ದೊಡ್ಡ ಹುದ್ದೆ ಸಿಗೋ ಮಟ್ಟ ಆರಿರಬಾರ್ದು. ಆ ಒಂದು ಕಿಚ್ಚರ ಒಂದು ಹಚ್ಕೊಂಡು ನೀವು ಮತ್ತೆ ಮುಂದಿನ ಪ್ರಯತ್ನವನ್ನು ಮಾಡಿರಿಪ್ಪ ಅಂತಂದ್ರೆ ಸಕ್ಸಸ್ ಕಾಣ್ತೀರಿ. ಓಕೆ, ಈಗ ಓಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನೀವು ನೋಡ್ಬೋದು. ಬ್ಯಾಗನ ಇಲ್ಲಿ ಇಟ್ಟಿರ್ತಾರೆ ಸೆಂಟರ್ದಾಗ, ಅಲ್ಲಿ ಕಾಣಿಸತ್ತ ನೋಡ್ರಿ ಬ್ಯಾಗ. ಈ ವಿದ್ಯಾರ್ಥಿಗಳನ್ನ ಗಮನಿಸ್ರಿ ಇಲ್ಲೆಲ್ಲ. ಒಟ್ಟ ಯಾರೂ ಬಿಡಕ್ಕೆ ಹೋಗ್ಬೇಡ್ರಿ ತಮ್ಗೊಡ್ರಿ, ಏನು ಯಾರೂ ಬಿಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಹಿಂದ್ಗಡೆ ನೋಡ್ರಿ ಜಗ್ಜಾಗಿ ಹೋಗಿಲ್ಲತ್ತಾರ, ಆ ಕಡೆ ತಲೆ ಕೆಡ್ಸ್ಕೊಬೇಡ್ರಿ, ಒಟ್ಟು ಓಡ್ರಿ. ಅವ್ನು ನೋಡಿ ಪಾಸ್ ಆಗಿ ಬಂದು ನೋಡಿ, ಹಂಗೆ ಪಾಸ್ ಆಗಿ ಬರ್ಬೇಕು. ಜಸ್ಟ್ ಬರೀ ನೀವು ರೀಚ್ ಮಾಡ್ರೆ 4 ರೌಂಡ್ ಸಾಕ್ರಿ, ಪಾಸ್ ಆಗಿಬಿಡ್ತೀರಿ. ಸುಮ್ಮನೆ ನಡ್ಬರ್ಕ್ ಯಾಕೆ ಬಿಡ್ತಿರೋ, ಹೌದಿಲ್ಲ? ನಾಲ್ಕನೇ ರೌಂಡ್ ಸ್ಟಾರ್ಟ್ ಆಗೈತಿ. ಅಲ್ಲಿ ಆರೆಂಜ್ ಕಲರ್ ಟಿ ಶರ್ಟ್ ಹಾಕೊಂಡ ತಮ್ಮ ನಾಲ್ಕನೇ ರೌಂಡ್ ನೋಡಿ ಸ್ಟಾರ್ಟ್ ಆಗೈತಿ. ಯಾವ ನಮ್ನಿ ಡಿಸ್ಟೆನ್ಸ್ ಇಟ್ಟ ನೋಡ್ರಿ. ಇಲ್ಲಿ ನೋಡ್ರಿ ಬ್ಲ್ಯಾಕ್ ಕಲರ್ ಟಿ ಶರ್ಟ್ ಅವನು ಅದ್ಭುತವಾಗಿ ಓಡ್ಲತ್ತಾನ. ಬ್ಲೂ ಕಲರ್ ಟಿ ಶರ್ಟ್ ಅವ್ನು ಓಡ್ಲತ್ತಾನ, ಅದ್ಭುತವಾಗಿ ಓಡ್ಲತ್ತಾರ. ಓಡ್ರಿ ಓಡ್ರಿ ಓಡ್ರಿ, ಎಕ್ಸೆಂಟ್ ಹೊಡಿತೀರಿ ಓಡ್ರಿ, ನರ್ಸ್ ಬಿಡ. ಇಬ್ಬರಿಗೆ ಬೀಳ್ಬೇಕಲ್ಲಿ ಕಾಂಪಿಟೇಷನ್. ಹೌದು ಹುಲಿಯೇ, ಶಬಾಷ್ ಶಬಾಷ್ ಶಬಾಷ್, ಗುಡ್ ಶಬಾಷ್ ಗುಡ್ ಶಬಾಷ್. ಹಂಗ ಜೋಶ್ನು ಮಾಡ್ಲಾಕತ್ತಾರ ನಿಮ್ಗೆ ಅಲ್ಲಿ ಇಂಡಿಯನ್ ಆರ್ಮಿದವ್ರು ಸೈಡ್ ನಿಂತವ್ರ ನಿಮಗೆ ಹುರಿದುಂಬಿಸ್ತಾರ ಅವ್ರ. ಒಳ್ಳೆ ಒಳ್ಳೆ ಫೇಲ್ ಆದಂಥ ವಿದ್ಯಾರ್ಥಿಗಳು ಇಲ್ಲಿ ಸೆಂಟರ್ದಾಗ ನಿಂತಿರ್ತಾರೆ ನೋಡ್ರಿ. ಪ್ರತಿಯೊಂದು ಜೂಮ್ ಹಾಕಿ ನಿಮಗೆ ತೋರಿಸ್ತಿರ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಅದ್ಭುತವಾಗಿ ಓಡ್ಲತ್ತಾರ. ಲಾಸ್ಟ್ ರೌಂಡ್ ತಮಗೋಡ್ರಿ, ಯಾರು ಬಿಡಾಕ್ ಹೋಗ್ಬೇಡ್ರಿ, ಧೈರ್ಯದಿಂದ ಓಡ್ರಿ. ಒಟ್ಟ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ಓಡ್ರು, ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ಓಡ್ರಿ. ಲಾಸ್ಟ್ ನಿಮ್ಮ ಕಡೆ ಎಷ್ಟು ಶಕ್ತಿ ಐತ್ಲ ಅಷ್ಟು ಹಾಕಿ ಕೊಡ್ಬೇಕು. ಗುಡ್ ಶಬಾಷ್. ಇಲ್ಲಿ ನೋಡ ತಮ್ಮ ಹೆಂಗೆ ಓಡತ್ತಾನ ಒಟ್ಟ. ಗುಡ್ ಶಬಾಷ್ ಗುಡ್ ಶಬಾಷ್ ಗುಡ್ ಶಬಾಷ್. ಓಡ್ರಿ ಓಡ್ರಿ ಓಡ್ರಿ, ಗುಡ್ ಶಬಾಷ್. ಹಾಂ, ಒದ್ರಾಕತ್ತಾರ ನೋಡ್ರಿ, ಗ್ರೂಪ್ 1 ಅಂತೇಳಿ ಒದ್ರಾಕತ್ತಾರ ನೋಡ್ರಿ, ಗ್ರೂಪ್ 1 ಅಂತ ಒದ್ರಾಕತ್ತಾರ ನೋಡ್ರಿ. ಓಡೋ ಓಡೋ, ಹೌದು ಹುಲಿಯ ಬಂದ ನೋಡ್ರಿಪ್ಪ ಒಳಗ, ಗ್ರೂಪ್ 1 ಒಳಗ. 1 2 ನಾ ಹೇಳಿಲ್ಲ ಇದೆ ಯಾರ್ಯಾರು 3 ಇದ್ರಲ್ಲ ಅಲ್ಲಿ ಬಂದು ನಿಂತಿದಾರ. ಒಂದು ಸ್ವಲ್ಪ ಗಿಡ ಮರಿ ಆಗೈತಿ, ಅಲ್ಲಿ ಕಾಣಿಸುವಂತಾಗೈತಿ. ಗುಡ್ ಶಬಾಷ್. ಹೌದು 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 ಹುಲಿ, ಹೌದು ಹುಲಿ, ಹೌದು ಹುಲಿ. ಗ್ರೂಪ್ 2 ಒಳಗೆ ಬರಾಕತ್ತಾರ ನೋಡ್ರಿ ಈ ಕಡೆ, ಗ್ರೂಪ್ 2 ಒಳಗೆ. ಶಬಾಷ್ ಶಬಾಷ್, ಗ್ರೂಪ್ 2 ಒಳಗೆ ಬರ್ರಿಪ್ಪ ಯಾರ್ಯಾರು ಇದ್ದೀರಿ. ಹೌದು, ಗಂಡು ಗಬ್ರು ಕೊಡ್ರಿ, ಮನಗಂಡು ಬರ್ಲತ್ತಾರ. ಆದ್ರೆ ಹಿಂಗೆ ಓಡ್ಬೇಕು ನೋಡ್ರಿ. ಫೇಲ್ ಆದಂಥ ವಿದ್ಯಾರ್ಥಿಗಳು ಕೂಡ ಅವರು ಭಾಳ ಜನ ಅದಾರ, ಆದ್ರೆ ನಡಬರ್ಕ ಏನು ಬಿಟ್ಟಾರಲ್ಲ ಅವ್ರು ಫೇಲ್ ಆಗಿದ್ದಾರೆ. ಓಡಿದವರೆಲ್ಲರೂ ಪಾಸ್. ಟೈಮಿಂಗ್ನ ಕರೆಕ್ಟಾಗಿ ಟೈಮಿಂಗ್ನ ಮ್ಯಾನೇಜ್ಮೆಂಟ್ ಮಾಡ್ಲಾಕತ್ತಾರ ಅವ್ರ. ನೀನಿನ್ನ ಒಂದಿಷ್ಟು ಕಡಿಮೆನ ಟೈಮ್ ಹಿಡ್ಲಾಕತ್ತಾರ, ಆದ್ರೆ ಇವತ್ತು ತನಕ 6 ನಿಮಿಷ 15 ಸೆಕೆಂಡ್ ಟೈಮ್ನ ಹಿಡ್ಲಾಕತ್ತಾರ. ಫೇಲ್ ಫೇಲ್ ಸ್ಟಾಪ್ ಮಾಡಿದ್ರು ನೋಡ್ರಿ.